ಪ್ರಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಶಿವಪಾರು ಕಡೆಯಿಂದ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಾಲ್ಕನೇ ಸಂಚಿಕೆ ಈಗ ನೋಡುವ. ದಿನಗಳು ಉರುಳಿದ್ದವು. ಇಂದು ಎರಡು ಜೋಡಿಗಳ ಅರಿಶಿಣ ಶಾಸ್ತ್ರ. ಸೋಮಪ್ಪನ ಮನೆತನದ ಪ್ರಕಾರ ಹೆಣ್ಣಿನ ಮನೆಗೆ ಗಂಡಿನ ಮನೆಯಿಂದ ಅರಿಶಿಣ ತೆಗೆದುಕೊಂಡು ಹೋಗಬೇಕಿತ್ತು. ಜಗ್ಗ ಅರಿಶಿಣ ತೆಗೆದುಕೊಂಡು ಮೊದಲು ಪ್ರಿಯಾರ ಮನೆಗೆ ಹೋಗಿದ್ದ. ಬಾಗಿಲಲ್ಲೇ ಎದುರಾಗಿದ್ದಳು ಪ್ರಿಯಾ. ಹಳದಿ ಗೌನ್ ಧರಿಸಿ ಗೆಳತಿಯರ ಜೊತೆ ಸೆಲ್ಫಿ ಕ್ಲಿಕ್ಕಿಸುತ್ತಿದ್ದಳು. ಮೊದಲೇ ಪ್ರಸಾದ್ ಹೇಳಿದ್ದರಿಂದ ತಾಯಿ ಗೀತಾರನ್ನ ಕೂಗಿದ್ದಳು. ಅಮ್ಮ, ಪ್ರಸಾದ್ ಮನೆಯಿಂದ ಅರಿಶಿಣ ಕಳುಹಿಸಿದ್ದಾರೆ ಬಾಮ್ಮ ಎಂದು. ಅರಿಶಿಣ ಪಡೆದವರು ಬಾಪ್ಪ ಒಳಗೆ, ಟೀ ಕುಡಿದು ಹೋಗುವಂತೆ ಎಂದಾಗ ಜಗ್ಗ ತಲೆ ಆಡಿಸಿ ಮುಂದೆ ಹೆಜ್ಜೆ ಇಡಲು, ಹೇಯ್ ಕರೆದ ಕೂಡಲೇ ಎಲ್ಲಿಗೆ ಹೊರಟೆ? ಕೆಲಸದವರು ಮನೆಯೊಳಗೆ ಹೋಗ್ತಾರಾ, ಇಲ್ಲೇ ಹೊರಗೆ ಕೂರು ಎಂದಳು ಜೋರು ಮಾಡುತ್ತಾ. ಜಗ್ಗನಿಗೆ ಅವಳ ಅಹಂಕಾರ ನೋಡಿ ಕೋಪ ಬಂದರೂ ಉಳ್ಳವರು ಹೀಗೇ ತಾನೆ ಎಂದು ಸುಮ್ಮನಾದವ. ಬೇಡವ್ವ, ನಾನು ಇನ್ನೊಬ್ರು ಬೀಗರ ಮನೆಗೂ ಅರಿಶಿಣ ಕೊಟ್ಟು ಹೋಗ್ಬೇಕು ಎಂದು ಅಲ್ಲಿಂದ ಹೊರಟವನಿಗೆ ಮನೆ ಯಾವುದು ತಿಳಿದಿಲ್ಲ. ಪ್ರಿಯಾಳನ್ನೇ ಅತ್ಕವ್ವ, ಇನ್ನೊಬ್ರು ಅತ್ಕವ್ವನ ಮನೆ ಎಲ್ಲಿರದು ಎಂದ. ಹಾಂ, ನಾನು ಬಂದು ತೋರಿಸ್ಲಾ ಎಂದು ದೊಡ್ಡ ಕಣ್ಣು ಬಿಟ್ಟು ನೋಡಿದಳು. ಪೆಚ್ಚಾದ ಜಗ್ಗ. ಪರಮೇಶಿ, ಶೈಲಾ ಮನೆ ತೋರ್ಸು ಇವನಿಗೆ ಎಂದರು ಗೀತಾ ಆಗಷ್ಟೇ ಬಾಗಿಲಿಗೆ ಬಂದ ಮಗನಿಗೆ. ಆಗಲ್ಲ, ಕೆಲಸ ಐತೆ ನಂಗೆ ಎಂದ. ಒಸಿ ತೋರಿಸಿ ಬಾ, ತಡ ಆಯ್ತದೆ, ಅರಿಶಿಣ ಹಚ್ಬೇಕು ಸಪ್ತಗೆ, ತಯಾರಾಗಿ ಕೂತವ್ಳೇನೋ ಎನ್ನಲು ಸಪ್ತಳ ನೋಡುವ ಸಲುವಾಗಿ ಬಾ ಎಂದು ಮುಂದೆ ನಡೆದ. ಜೊತೆಯಾಗಿ ಹೆಜ್ಜೆ ಹಾಕಿದ ಜಗ್ಗನ ಗುರಾಯಿಸಿ, ಹೇಯ್ ಹಿಂದೆ ಬರ್ಲಾ, ಏನ್ ದಿಮಾಕ್ ನಿಂಗೆ, ಜೊತೆಗೆ ಬತ್ತಾ ಇದೀಯೇ ಎನ್ನಲು ಹೆಜ್ಜೆ ನಿಧಾನ ಮಾಡಿದ್ದ. ಶೈಲಾರ ಮನೆ ಸಮೀಪ ಹೋಗುತ್ತಲೇ ಸಪ್ತಮಿ ಕಂಡಿದ್ದಳು. ಬಿಳಿ ಒಡಲಿನ ಹಳದಿ ಅಂಚಿನ ಸೀರೆ ಉಟ್ಟು ಕೂದಲಿಗೊಂದು ಕ್ಲಿಪ್ ಹಾಕಿ ತಯಾರಾಗಿ ತಂಗಿಗೆ ತಲೆ ಬಾಚುತ್ತಾ ನಿಂತಿದ್ದಳು. ಇದೇ ಕಲಾ ಹೋಗು, ಅವಳೇ ಸಪ್ತ ಎಂದು ಎದುರು ಮನೆ ಜಗುಲಿ ಮೇಲೆ ಸಿಗರೇಟ್ ಹಚ್ಚಿ ಕುಳಿತ ಪರಮೇಶಿ. ಅತ್ಕವ್ವ ಎಂದವನ ಗೊಂದಲದಲ್ಲಿ ನೋಡಿದಳು ಸಪ್ತ. ನಾನು ಭೀಮ್ನಳ್ಳಿಯಿಂದ ಬಂದೀವ್ನಿ, ನಿಮಗೆ ಅರಿಶಿಣ ಕೊಡಾಕ, ತಗಳಿ ಎಂದವನಿಗೆ ಮುಗುಳು ನಗೆ ರವಾನಿಸಿ, ಬನ್ನಿ ಅಣ್ಣ ಒಳಗೆ, ಇಲ್ಲೇ ನಿಂತು ಕೊಡ್ತೀರಲ್ಲ ಎಂದು ಒಳಗೆ ನಡೆದಳು. ಅವ್ವನಿಗೆ ಹೇಳಲು ಜಗ್ಗ ಒಳಗೆ ನಡೆದ. ಒಂದಷ್ಟು ಜನ ಶಾಸ್ತ್ರದ ತಯಾರಿಯಲ್ಲಿದ್ದರು. ಚೇರ್ ಹಾಕಿ ಕೂರಲು ಹೇಳಿ ತಾನೇ ಟೀ ತಂದು ಕೊಟ್ಟಳು ಸಪ್ತ. ಅದಕ್ಕೆ ಅಲ್ವಾ ದೊಡ್ಡವರು ಹೇಳೋದು, ಬಡವ್ರ ಮನೆಯಿಂದ ಹೆಣ್ಣು ತರಬೇಕು, ನಯ ನಾಜೂಕು ಗೌರವ ಪ್ರೀತಿ ಎಲ್ಲ ಇರ್ತದೆ ಅಂತ. ಏನಾರ ಆಗಲಿ ನಮ್ಮ ರುದ್ರಣ್ಣಂಗ ಬಂಗಾರದಂಥ ಹೆಣ್ಣು ಸಿಕ್ಕವ್ರೆ ಎಂದು ಖುಷಿಪಟ್ಟು ಟೀ ಕುಡಿದು ಹೊರಡುವೆ ಎಂದು ತಿಳಿಸಿ ಹೊರಟ ಜಗ್ಗ.
ನಾಜೂಕಿನ ಹೆಣ್ಣಿಗೆ ಅರಿಶಿಣ ಹಚ್ಚಿ ಶಾಸ್ತ್ರ ಮಾಡಲು ಸೇವಂತಿಗೆ ಹೂವಿನಂತೆ ಕಂಗೊಳಿಸುತ್ತಿದ್ದಳು ಸಪ್ತ. ಅತ್ತ ಪ್ರಿಯಾ ಕೂಡ ಹಳದಿಯಲ್ಲಿ ಮಿಂದೆದ್ದು ಹರ್ಷಿಸುತ್ತಾ ಗೆಳತಿಯರ ಕೂಡಿ ಸಂಭ್ರಮದಲ್ಲಿದ್ದಳು. ಬಾಗಿ, ಅದೇನಂತ ಹೆತ್ಯಮ್ಮಿ ಆ ಗುಂಡ್ಕಲ್ ನನ್ ಮಗನ್ನ. ಕರಡಿಯಂಗ ಮಾರಿ ತುಂಬ ಗಡ್ಡ ಮೀಸ ಬುಟ್ಕಂಡು ಹೆಣ್ಣೈಕ್ಳಂಗ ಕೂದ್ಲು ಬೆಳಸ್ಕಂಡು ರೌಡಿ ರೌಡಿಯಂಗ್ ಕೂತವ್ನ. ನೆಂಟ್ರುಗಳು ಏನಂದಾರು? ಏನಾರ ದೊಡ್ಡ ರೋಗ ಬಂದೈತೇನೋ ಅಂದ್ಕಳಲ್ವ. ನಿನ್ನಿಂದ್ಲೇ ಹೆಚ್ಕಂಡವ್ನ. ನಿನಗ ಬಿಸಿ ಮುಟ್ಸುದ್ರ ಎಲ್ಲ ಸರಿಹೋಯ್ತದ ಬುಸುಗುಟ್ಟಿದ್ದರು ಕಣ್ಣಲ್ಲೇ ಕೆಂಡ ಕಾರುತ್ತ ಸೋಮಪ್ಪ. ಆಗಲೇ ರುದ್ರ ಅವರ ಕೋಣೆಗೆ ನುಗ್ಗಿದ್ದ ಕೋಪದಲ್ಲಿ ಗೂಳಿಯಂತೆ. ಯಾರ್ಗ ಬಿಸಿ ಮುಟ್ಸದು? ಇದೆಲ್ಲ ಸರಿ ಇರಲ್ಲ ಅವ್ವ ಹೇಳಿದ್ಕ ಸುಮ್ನ ಕೂತಿವ್ನಿ ಇಲ್ಲಾಂದ್ರ ಹೊಲದ್ ದಾರಿ ಹಿಡೀತಿದ್ದಿ. ಈ ಮದ್ವ ಮುಂಜಿ ನಂಗ ಬ್ಯಾಡ ಅಂತ ಹೇಳಿಲ್ವ ನಿಮ್ಗೆಲ್ಲ ಹಠ ಮಾಡಿ ಮಾಡ್ತಾ ಇದ್ದೀರಿ. ಮಾಡಿ ಹಂಗಿರು ಹಿಂಗಿರು ಅಂದ್ರ ಈಗ್ಲುವೆ ಹೊಲದ್ ದಾರಿ ಹಿಡಿಯದೆಯ ಎಂದು ಅಪ್ಪನನ್ನೇ ಗುರಾಯಿಸಿ ಪಂಚೆ ಮೇಲೆತ್ತಿ ನಡುವಿಗೆ ಬಿಗಿದ. ಹೊರ ನಡೆದರು ಸೋಮಪ್ಪ. ರುದ್ರ ಅಪ್ಪ ಹೇಳ್ದನ್ಗೆ ಎಂದಿದ್ದೇ ತಡ ಉಟ್ಟಿದ್ದ ಪಂಚೆ ತೆಗೆಯಲು ಕೈ ಹಾಕಿದ್ದ. ಸರಿ ಸರಿ ಬ್ಯಾಡ ಬುಡು ನಡಿ ಹೊತ್ತಾಯ್ತು ಶಾಸ್ತ್ರ ನಿಂಗ ಮೊದ್ಲು ಮಾಡ್ಬೇಕು ಎಂದು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದರು. ಪಂಚೆ ಬಿಗಿ ಮಾಡಿ ಹೊರ ಬಂದವ ಧುಮುಗುಡುತ್ತಿದ್ದ ಪ್ರಸಾದ್ ಪಕ್ಕ ಕುಳಿತ. ಇಬ್ಬರಿಗೂ ಅರಿಶಿಣ ಹಚ್ಚಿ ಶಾಸ್ತ್ರ ಮುಗಿಸಲು ಪ್ರಸಾದ್ ತನ್ನ ಹುಡುಗಿ ಜೊತೆ ಮಾತಾಡಲು ಹೋದರೆ ರುದ್ರ ಬೈಕ್ ಏರಿದ್ದ ಹೊಲದ ಮನೆಗೆ ಹೋಗಲು. ಅವನಮ್ಮ ಹಿಂದೆ ಓಡಿ ಬಂದಿತ್ತು. ಲೋ ರುದ್ರ ಅರಿಶಿಣ ಮೈನಾಗ ಮನೆಯಿಂದ ಆಚೆಕಡೆ ಹೋಗಂಗಿಲ್ಲ ಮದುವೆ ಆಗಗಂಟ ಮನೇಲೇ ಇರಪ್ಪ ಎಂದು. ಅವ್ವನನ್ನೇ ನೋಡಿದವ ಇನ್ನು ಅದೇನೇ ನಿದ್ದೋ ಎಂದು ತನ್ನ ಕೋಣೆಯೊಳಗೆ ನಡೆದು ಹಾಸಿಗೆ ಮೇಲೆ ಬಿದ್ದ. ಚಿಕಾ ಚಿಕಾ ನಿನ್ ಫೋಟೋ ಸೂಪರ್ ಆಗೈತೆ ನೋಡಿಲ್ಲಿ ಎಂದು ಅವನ ಫೋನ್ ತೋರಿದ್ದಳು. ಆಟವಾಡಲು ಪಡೆದ ಫೋನಲ್ಲಿ ಅವನ ಶಾಸ್ತ್ರದ ಫೋಟೋ ತೆಗೆದಿತ್ತು ಪುಟಾಣಿ. ಊಟ ಮಾಡಿದ್ಯಾ ದೀಪು, ಬಾ ಮಲ್ಕ ಎಂದು ಎದೆ ಮೇಲೆ ಹಾಕಿ ತಟ್ಟಲು ಫೋನ್ ನೋಡುತ್ತಲೇ ನಿದ್ದೆಗೆ ಜಾರಿದ್ದಳು. ಜೊತೆಗೆ ಅವ ಕೂಡ ನಿದ್ದೆಗೆ ಜಾರಿದ್ದ. ಭಾಗೀರಥಿ ನಂತರ ಬಂದು ದೀಪುವನ್ನು ಎತ್ತಿಕೊಂಡು ತಮ್ಮ ಕೋಣೆಗೆ ನಡೆದರು. ವಧುಗಳ ಕೈನಲ್ಲಿ ಮದರಂಗಿ ಚಿತ್ತಾರ ಮೂಡಿತ್ತು ಗಂಡನ ಹೆಸರಿನ ಜೊತೆಗೆ. ಬೆಳಗ್ಗೆ ಮೂರು ಮನೆಯಲ್ಲೂ ಚಪ್ಪರ ಪೂಜೆ ಮಾಡಿ ಸಂಜೆ ಮಂಟಪ ತಲುಪಿದ್ದರು. ಶಾಸ್ತ್ರಗಳು ನಡೆಯುವಾಗ ಪ್ರಸಾದ್ ಬಾಗಿಲೊರಗಿ ಪ್ರಿಯಾಳನ್ನ ನೋಡಿದರೆ ಪ್ರಿಯಾ ನಗುತ್ತಿದ್ದಳು, ಖುಷಿ ಪಡುತ್ತಿದ್ದಳು. ಸಪ್ತ ಭಯದಲ್ಲಿಯೂ ರುದ್ರನ ದರ್ಶನಕ್ಕಾಗಿ ಕಣ್ಣಲ್ಲೇ ಹುಡುಕಿದ್ದಳು. ಆದರೆ ಅವನ ದರ್ಶನ ಸಿಗಲಿಲ್ಲ. ಕೋಣೆಯಲ್ಲಿ ಬುಸುಗುಡುತ್ತಾ ಕುಳಿತಿದ್ದನವ. ಚಿಕ್ಕೀ ಎಂದು ದೀಪು ಪ್ರಿಯಾಳ ಮಡಿಲಲ್ಲಿ ಕೂರಲು ಹೋದರೆ ಹೇಯ್ ಸೀರೆ ಎಲ್ಲ ಹಾಳಾಗತ್ತೆ, ಫೋಟೋ ಚೆನ್ನಾಗ್ ಬರಲ್ಲ ಅಲ್ಲ್ ಕೂರು ಎಂದು ಗದರಲು ಪೆಚ್ಚು ಮೋರೆ ಹಾಕಿ ಸಪ್ತಳ ನೋಡಿತು. ನಗುತ್ತಾ ತಲೆ ಆಡಿಸಿದ್ದಳು ತನ್ನ ಬಳಿ ಬರುವಂತೆ. ಓಡಿ ಅವಳ ಪಕ್ಕ ನಿಲ್ಲಲು ತನ್ನ ಮಡಿಲಲ್ಲಿ ದೀಪುವನ್ನು ಕೂರಿಸಿಕೊಂಡು ತನಗೆ ಹಣೆಗೆ ಕುಂಕುಮ ಇಟ್ಟಾಗ ದೀಪುವಿಗೂ ಹಣೆಗೆ ಕುಂಕುಮ ಇಡಿಸಿದ್ದಳು. ಖುಷಿ ಪಟ್ಟಿದ್ದಳು ದೀಪು.
ಜಗ್ಗ ರುದ್ರನ ಕೋಣೆಯ ಬಾಗಿಲಲ್ಲಿ ನಿಂತವ "ಅಣ್ಣೋ ಏನೇ ಯೋಳು, ನಿಂಗ ದೊಡ್ಡವ್ವ ದೊಡ್ಡಯ್ಯ ಚಿನ್ನದಂಥ ಹೆಣ್ಣು ಹುಡುಕವ್ರ. ನಮ್ ದೀಪುನ ಎಷ್ಟು ಮುದ್ದಾಡ್ತವ್ರ ನೋಡು. ಅದೇನು ಸಂಸ್ಕಾರ, ಅದೇನು ಗುಣ ಅಂತೀಯೇ, ದೇವತೆ ಕಂಡಂಗ್ ಕಾಣ್ತವ್ರ. ನೀನ್ ಪುಣ್ಯ ಮಾಡಿದ್ದೆ ಬುಡು ಅವರನ್ನ ಮದುವೆ ಆಗಕ" ಎಂದು ಹಿಂದೆ ನೋಡಲು ಸುಡುವಂತೆ ನೋಡಿ ಜಗ್ಗನ ಹೊರಗೆ ನೂಕಿ ಬಾಗಿಲು ಬಡಿದಿದ್ದ. ಇವಣ್ಣ ಒಂದು, ಚಂದ್ರನಂಗ್ ಹೊಳೆಯೋ ಹೆಣ್ಗ ಸೂರ್ಯನಾಂಗ್ ಸುಡೋ ಗಂಡ್ ಜೋಡಿ ಮಾಡದಂಗೆ ಆಯ್ತು. ತೇಟ್ ದೊಡ್ಡವ್ವ ದೊಡ್ಡಯ್ಯನೆಯ ಇವರಿಬ್ರು. ಮುಂದಾದ್ರೂ ರುದ್ರಣ್ಣ ಬುಸುಬುಸು ಅನ್ನೋದು ಕಮ್ಮಿ ಮಾಡಿದ್ರ ಸಾಕು ಎಂದು ಅಲ್ಲಿಂದ ಹೋದ. ರಾತ್ರಿ ಶಾಸ್ತ್ರಗಳೆಲ್ಲ ಮುಗಿದವು. ಪ್ರಿಯಾ ಪ್ರಸಾದ್ ಜೋಡಿಯಾಗಿ ಫೋಟೋಗೆ ನಿಲ್ಲುತ್ತಿದ್ದರೆ ಸಪ್ತ ದೀಪು ಜೊತೆ ಮಾತಾಡುತ್ತಾ ಕುಳಿತಳು. ಭಾಗೀರಥಿಗೆ ಸಪ್ತ ನೋಡಿ ಹೊಟ್ಟೆ ಉರಿದರೂ ಮಗನ ಕೋಪ ಎದುರಿಸಲಾರದೆ ಸುಮ್ಮನಾದರು. ಕಾವ್ಯ ತನ್ನ ಭಾವನ ಎಲ್ಲೆಂದು ಕೇಳಿದರೆ ಹುಷಾರಿಲ್ಲ ಮಲಗಿರುವ ಎಂದು ಸುಳ್ಳೊಂದು ಹೇಳಿ ಸಾಗಾಕಿದ್ದರು. ಸೋಮಪ್ಪ ಮಗನ ಮೇಲಿನ ಕೋಪ ತಡೆಯುತ್ತಾ ಕುಳಿತಿದ್ದರು. ಮಲಗುವ ಹೊತ್ತಾದರೂ ರುದ್ರ ಹೊರಗೆ ಬರಲಿಲ್ಲ. ಮೈ ಹುಷಾರಿಲ್ಲ ಎಂದು ತಿಳಿದು ಸುಮ್ಮನಾದಳು ಸಪ್ತ. ರುದ್ರನ ಕೇಳಿದ ತನ್ನ ಗೆಳತಿಯರಿಗೂ ಅದನ್ನೇ ಹೇಳಿದ್ದಳು. ಬೆಳಗು ಮೂಡುತ್ತಿದ್ದಂತೆ ವರಪೂಜೆ ತಯಾರಿತ್ತು. ಸಪ್ತ, ದೊಡ್ಡಮ್ಮ, ದೊಡ್ಡಪ್ಪ ರುದ್ರನಿಗೆ ಕಾಲು ತೊಳೆದಿದ್ದರು. ಪ್ರಸಾದ್ಗೆ ಗೀತಾ ಭೋಜಪ್ಪ ಕಾಲು ತೊಳೆದು ವರಪೂಜೆ ಮಾಡಿ ಕರೆದುಕೊಂಡು ಬರಲು ಸಪ್ತ ಪ್ರಿಯಾ ಮದುಮಕ್ಕಳಾಗಿ ತಯಾರಾಗಿದ್ದರು. ಒಬ್ಬರಿಗಿಂತ ಒಬ್ಬರು ರೂಪವತಿಯರಂತೆ ಮಿನುಗುತ್ತಿದ್ದರು. ಸಪ್ತಳ ನೋಡಿ ಪರಮೇಶಿ ಗಡ್ಡ ತೀಡುತ್ತಾ ಕೈತಪ್ಪಿ ಹೋಗುತ್ತಿರುವಳೆಂದು ಕೈಕೈ ಹಿಸುಕಿ ಕುಳಿತಿದ್ದ. ಮಾಂಗಲ್ಯಧಾರಣೆ ಮೊದಲು ರುದ್ರ ಮಾಡಬೇಕು, ನಂತರ ಪ್ರಸಾದ್ ಮಾಡಬೇಕು ಎಂದಾಗ ಪ್ರಿಯಾಳಿಗೆ ಎರಡನೇ ಹಿನ್ನಡೆಯಾಗಿತ್ತು. ಅಸಮಾಧಾನ ತೋರಲಾಗದೆ ಒಳಗೊಳಗೇ ಸಪ್ತಳ ಮೇಲೆ ಕೋಪ ಹೆಚ್ಚು ಮಾಡಿಕೊಳ್ಳುತ್ತಿದ್ದಳು. ಐನೋರ ಮಾತಿನಂತೆ ರುದ್ರ ಮೊದಲು ಸಪ್ತಮಿ ಕೊರಳಿಗೆ ಮೂರುಗಂಟು ಹಾಕಿದ್ದ. ಅವಳ ಮೊಗವನ್ನೂ ನೋಡದೆ ಇದು ಮುಗಿದರೆ ಸಾಕೆನ್ನುವಂತೆ ತಾಳಿ ಕಟ್ಟಿ ನಿಟ್ಟುಸಿರು ಬಿಟ್ಟಿದ್ದ. ಆದರೆ ತನ್ನ ತವರು ತೊರೆದು ಇನ್ನು ಮುಂದೆ ಗಂಡನೇ ತನಗೆಲ್ಲ, ಗಂಡನ ಮನೆಯೇ ತನ್ನ ಮನೆ ಎಂದು ನೆನೆದವಳು ಆಡಿ ಬೆಳೆದ ತವರು, ಹೆತ್ತವಳು, ತನ್ನ ತಂಗಿ, ತನ್ನ ಊರು ಇನ್ನು ಮುಂದೆ ತನ್ನಿಂದ ತುಸು ದೂರ ಎಂದು ನೆನೆದವಳು ಜಾರುವ ಕಣ್ಣೀರ ತಡೆಯಲಾಗದೆ ಅಳುತ್ತಿದ್ದಳು. ಅಕ್ಷತೆಯ ಸುರಿಮಳೆಯಲ್ಲಿ ರುದ್ರನ ಮಡದಿಯಾದಳು ಸಪ್ತಮಿ. ನಂತರ ಕಾಲುಂಗುರ ಹಾಕಿ ಸಿಂಧೂರವಿಟ್ಟು ಕೆನ್ನೆಗೆ ಅರಿಶಿಣ ಹಚ್ಚಿದ್ದ. ನಂತರದಲ್ಲಿ ಪ್ರಸಾದ್ ಪ್ರಿಯಾಳಿಗೆ ತಾಳಿ ಕಟ್ಟಿದ್ದ. ಪ್ರಿಯಾಳ ಹಣೆಗೆ ಪ್ರಸಾದ್ ಮುತ್ತಿಟ್ಟಾಗ ರುದ್ರ ಮುಖ ತಿರುಗಿಸಿದರೆ ಸಪ್ತಮಿ ರುದ್ರನ ನೋಡಿದಳು. ಅವ ಇನ್ನೆಲ್ಲೋ ನೋಡುತ್ತಿದ್ದ. ಎರಡು ಮದುವೆ ಮುಗಿದ ಮೇಲೆ ಒಟ್ಟಿಗೆ ಊಟಕ್ಕೆ ಕುಳಿತರು. ರುದ್ರನೆಲ್ಲಿ ರುದ್ರಾವತಾರ ತಾಳಿ ಬಿಡುವನೋ ಎಂದು ಅಲ್ಲಿ ಯಾವ ಶಾಸ್ತ್ರಗಳನ್ನೂ ಮಾಡಲು ಬಿಡದೆ ಗಡಿಬಿಡಿ ಮಾಡಿ ಊಟ ಮುಗಿಸಿ ಎರಡು ಜೋಡಿಗಳ ಜೊತೆ ಹೊರಟರು ಸೋಮಪ್ಪ ಭಾಗೀರಥಿ.
ತನ್ನವ್ವ ಕಾವ್ಯರನ್ನ ಅಪ್ಪಿ ಅದೆಷ್ಟು ಅತ್ತಿದ್ದರೂ ಕಾರಲ್ಲಿ ಕುಳಿತು ಮತ್ತೆ ಮತ್ತೆ ಬಿಕ್ಕಿದ್ದಳು ಸಪ್ತ. ರುದ್ರ ಅವಳತ್ತ ತಿರುಗದೆ ಕಿಟಕಿಗೆ ಮುಖ ಮಾಡಿ ಕುಳಿತರೆ ಅವಳ ಇನ್ನೊಂದು ಬದಿ ಕುಳಿತಿದ್ದ ಭಾಗೀರಥಿ ಎದೆಗೆರಗಿಸಿಕೊಂಡು ಸಮಾಧಾನ ಮಾಡಿದ್ದರು. ಪ್ರಿಯಾಳು ಕೂಡ ಪ್ರಸಾದ್ ಎದೆಗೊರೆಗೆ ಕಣ್ಣೀರು ಹಾಕಿದ್ದಳು. ಮನೆ ತಲುಪುವಷ್ಟರಲ್ಲಿ ಇಬ್ಬರ ಅಳುವೂ ನಿಂತಿತ್ತು. ಮುಂದುವರಿಯುವುದು. Thank you.